ಇಷ್ಟು ಬೇಗ ಎಲ್ಲರೂ ಎದ್ದೇಳೋಕ್ಕೂ ಮುಂಚೆ ಎದ್ದು ಯಾಕೆ ರಂಗೋಲಿ ಬಿಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
Hi hello friends, welcome to Madhura Manoj ways. Almost 5:30 ಆಗಿತ್ತು. ನಾನು ಕೂಡ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಕೂಡ ಮುಗಿಸಿದ್ದೆ, ಏಕೆಂದರೆ ಶುಕ್ರವಾರ ಆಗಿತ್ತು. ಇದು ಬಂದು 5th ಸೆಪ್ಟೆಂಬರ್ದು ವ್ಲಾಗ್ ಆಗಿರುತ್ತೆ. ನಮಗೆ ಸ್ವಲ್ಪ ಮೈಸೂರಲ್ಲಿ ಕೆಲಸ ಇತ್ತು, ಹಾಗಾಗಿ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ವಿ. ಮತ್ತು ನಾವಿರೋ ಏರಿಯಾದಿಂದ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಬರೋದಕ್ಕೆ ಆಟೋ ಬುಕ್ ಮಾಡಿದ್ವಿ, ಆಟೋದಲ್ಲೇ ಬಂದ್ವಿ. ಅಲ್ಲಿಂದ ಆಟೋಗೆ ಇಲ್ಲಿ ಬರೋ ಅಷ್ಟರಲ್ಲಿ ಸರಿಯಾಗಿ ಒಂದು 6 o'clock ಆಯಿತು. ಆಮೇಲೆ ಬಸ್ ಇರಲಿಲ್ಲ. ಆಲ್ಮೋಸ್ಟ್ ನಾವು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಟೋಲಿಂದ ಸ್ಯಾಟಲೈಟ್ಗೆ ನಾರ್ಮಲ್ BMTCನಲ್ಲಿ ಹೋಗಿದ್ರೆ ತುಂಬಾ ಲೇಟಾಗುತ್ತೆ ಅಂತ ಹೇಳಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಯಾವಾಗ ಹೋದ್ರೂ ತಮಿಳ್ನಾಡು ಬಸ್ಸಲ್ಲೇ ಹೋಗೋದು. ಅಲ್ಲಿಂದ ಒಂದು 45 ಮಿನಿಟ್ಸ್ 50 ಮಿನಿಟ್ಸ್ ಆಗುತ್ತೆ ಅಷ್ಟೇ, ಬಂದ್ವಿ. ಇವ್ರು ನಮ್ಮ ಮನೆಯವರು ಹೊಟ್ಟೆ ಹಸ್ವಾಗ್ತಿದೆ, ಟಿಫನ್ ಮಾಡಿಕೊಂಡೆ ಹೊರಟೋಗೋಣ ಅಂತ ಹೇಳಿದ್ರು. ಆಲ್ಮೋಸ್ಟ್ ಒಂದು 7, 7:15 ಆಗಿತ್ತು. ಅಷ್ಟು ಬೇಗನೆ ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಹೇಳಿ ಇಬ್ಬರು ಟಿಫನ್ ಮಾಡ್ಕೊಂಡು ಹೊರಟ್ವಿ. ಆಮೇಲೆ ಮೈಸೂರಿಗೆ ಬಂದ್ವಿ. ಅಲ್ಲಿ ಮೈಸೂರಿಂದ ಅಲ್ಲಿಂದ ಬಸ್ ಸ್ಟಾಪ್ಗೆ ಆಟೋದಲ್ಲಿ ಹೋಗಬೇಕಿತ್ತು. ಅಲ್ಲಿಂದ ಆಟೋದಲ್ಲಿ ಹೋಗಿ ಅದಾದಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಚಾಮುಂಡಿ ಬೆಟ್ಟದಲ್ಲಿ ಫುಲ್ ಅಂದರೆ ತುಂಬಾ ತುಂಬ ರಶ್ ಇತ್ತು. ಹಾಗಾಗಿ ನಾವು ಒಳಗಡೆ ದರ್ಶನ ಮಾಡೋದಕ್ಕೆ ಹೋಗಲೇ ಇಲ್ಲ ಅಂದ್ಕೊಳ್ಳಿ. ಹೆಂಗೆ ಅಂದರೆ ಜನ ಕಾಲು ಹಾಕೋದಕ್ಕೂ ಜಾಗ ಇಲ್ಲ, ಆ ಥರ ಇತ್ತು. ಹೆಂಗೋ ಆಚೆನೇ ದರ್ಶನ ಮಾಡ್ಕೊಂಡು ಕೈ ಮುಗ್ದ್ಬಿಟ್ಟು ಬಂದ್ವಿ. ಹಾಗೆ ಇದು ಏನು ತುಂಬಾ ರಶ್ ಇತ್ತು, ಏಕೆಂದರೆ ಇವಾಗ ದಸರಾ ಹಾಲಿಡೇಸ್ ಬೇರೆ ಸ್ಟಾರ್ಟ್ ಆಗ್ತಿದೆ ಮಕ್ಕಳಿಗೆ. ಇದರಿಂದ ದೊಡ್ಡವ್ರಿಗೂ ಕೂಡ ತುಂಬಾ ಫ್ರೀ ಆಗುತ್ತೆ. ಹಾಗಾಗಿ ಎಲ್ಲ ಏನು ಮಾಡ್ತಾರೆ, ಇದು ಮೈಸೂರು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿಗೆ ಬಂದವರಂತೂ ಮೈಸೂರಿಗೆ ಇಲ್ಲಿಗೆ ವಿಸಿಟ್ ಮಾಡದೆ ಹೋಗೋದೇ ಇಲ್ಲ. ಆಮೇಲೆ ನಾವು ಕೂಡ ಇನ್ನೇನು ಮಾಡೋದು ಅಂತ ಹೇಳಿ ಅಲ್ಲೇ ಚಾಟ್ಸ್, ಟಿಕ್ಕಿ ಪುರಿ ಇತ್ತು, ಮತ್ತು ಚುರುಮುರಿ, ಇನ್ನೂ ಏನೇನೋ ಚಾಟ್ಸ್ ಎಲ್ಲ ಇತ್ತು. ಹಾಗಾಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂತ ಚಾಟ್ಸು ಟಿಕ್ಕಿ ಪೂರಿ ತಿಂದ್ಕೊಂಡು ಹಾಗೆ ರಿಟರ್ನು ಹೊರಟ್ವಿ. ಅಲ್ಲಿ ನಮ್ಮ ರಿಲೇಷನ್ ಮನೆಗೆ ಹೋಗಬೇಕಿತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ನಮ್ಮ ಚಿಕ್ಕ ಮಾವ ಅವ್ರ ಮನೆಗೆ ಹೋಗಬೇಕಿತ್ತು, ಅಲ್ಲಿ ಹೋಗಿ ಹಂಗೇನೆ ಇದು ಅವ್ರ ಮನೆ ಸುತ್ತಮುತ್ತ ಇರೋದು ತುಂಬಾ ಚೆನ್ನಾಗಿದೆ ಫ್ರೀಯಾಗಿ. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಆಚೆ ಮಾತಾಡ್ಕೊಂಡು ಕೂತಿದ್ರು. ಆವಾಗ ಸಣ್ಣದಾಗಿ ನಾನೇ ಕ್ಯಾಪ್ಚರ್ ಮಾಡಿರೋ ವೀಡಿಯೋ ಇದು. ಅವ್ರು ಕೇಳ್ತಿದ್ರು ಬಟ್ ಹೇಳಿಲ್ಲ. ಅದಾದಮೇಲೆ ನಾವು ಎಲ್ಲ ರಿಟರ್ನ್ ಬಂದ್ವಿ. ಅಲ್ಲಿಂದ ಬಸ್ಸಲ್ಲಿ ಇಳಿದು ಮೂರು ಜನನೂ ಕೂಡ ಅಲ್ಲಿ ದೊಡ್ಡ ಗಡಿಯಾರದ ಹತ್ರ ಬಂದ್ವಿ. ದೊಡ್ಡ ಗಡಿಯಾರದ ಹತ್ರ ಬರ್ತಿದ್ದಂಗೆ ಯಾಕೋ ಸುಮಂಗಲಿ ಕಡೆ ಕಾಲು ಎಳಿತಾ ಇತ್ತು. ಸರಿ ಆಯ್ತು ಅಂತೇಳಿ ಸುಮಂಗಲಿಗೆ ಹೋಗಿ ಒಂದೆರಡು ಸೀರೆ ತಗೊಳ್ಳೋಣ ಅಂತ ಹೋದ್ವಿ.
ಗೋವಿಂದ.
ತಗೊಳ್ಳೋ ಇಂಟೆನ್ಷನ್ ಇರಲಿಲ್ಲ, ಜಸ್ಟ್ ಕಲೆಕ್ಷನ್ ಹೆಂಗಿದೆ ಏನು ಅಂತ ನೋಡೋಣ ಅಂತ ಹೋದ್ವಿ. ಬಟ್ ತಗೊಂಡೇ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಒಂದೆರಡೆರಡು ಸೀರೆ ತಗೊಂಡ್ವಿ ಅಷ್ಟೇ. ಅದಾದಮೇಲೆ ರಿಟರ್ನ್ ವಾಪಸ್ ಬಂದ್ವಿ. ವಾಪಸ್ ಬರ್ತಾ ಇದು ಪ್ಯಾಲೇಸು ಕೂಡ ತುಂಬ ಚೆನ್ನಾಗಿ ಎಲ್ಲ ಪ್ಯಾಲೇಸ್ ರೋಡಲ್ಲೂ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು.
ಹಾಗಾಗಿ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಅಂದರೆ ರೋಡ್ಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಎಲ್ಲೆಲ್ಲಿ ಕಡೆ ಲೈಟಿಂಗ್ಸ್ ಹಾಕ್ತಾಯಿದ್ರು, ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡ್ತಾಯಿದ್ರು.
ಏಕೆಂದರೆ ಇವಾಗ ಆಲ್ಮೋಸ್ಟ್ ಇನ್ನೇನು ದಸರಾ ಇನ್ನೊಂದು 25 ಡೇಸ್ ಇತ್ತಲ್ಲ.
ಏಕೆಂದರೆ 1 ಆರ್ 2 ಡೇಸ್ನಲ್ಲಿ ಇದು ಆಗಲ್ವಲ್ಲ, ಸೊ ಹಾಗಾಗಿ ಆಲ್ ಓವರ್ ಅಂದರೆ ಒಂದು ಇವಾಗ ಮೈಸೂರಲ್ಲೇ ಈ ವರ್ಷ ಬಂದು 65 ಸರ್ಕಲಲ್ಲಿ ಅಂದರೆ ಲೈಟಿಂಗ್ಸ್ ಅರೇಂಜ್ ಮಾಡಬೇಕಿದೆ. ಹಾಗಾಗಿ ಈಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತೆ. ಅದರಲ್ಲೂ ಈವ್ನಿಂಗ್ ಟೈಮ್ ಬರಬೇಕು. ಈಗಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಡೇ ಟೈಮ್ ಕೂಡ. ಬಟ್ ಡೇ ಟೈಮ್ಗಿಂತ ನೈಟ್ ಟೈಮ್ ತುಂಬಾ ವ್ಯೂ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕೂಡ ಮೈಸೂರಿಗೆ ಯಾವಾಗಾದರೂ ವಿಸಿಟ್ ಮಾಡಿದಾಗ ಕೂಡ ಮೈಸೂರಿಗೆ ಹೋದಾಗ, ಅದರಲ್ಲೂ ದಸರಾ ಟೈಮಲ್ಲಿ ಹೋದಾಗಂತೂ ಲೈಟಿಂಗ್ಸ್ ಅಂದರೆ ಈವ್ನಿಂಗ್ ಲೈಟಿಂಗ್ಸ್ನಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಹಾಗಾದರೆ ನೀವು ಕೂಡ ಮೈಸೂರಿಗೆ ವಿಸಿಟ್ ಮಾಡಿದಾಗ ಯಾವ ಪ್ಲೇಸ್ನ ಜಾಸ್ತಿ ಅಂದರೆ ಇಷ್ಟಪಟ್ಟು ಹೋಗ್ತೀರಾ ಮತ್ತು ಯಾವ ಪ್ಲೇಸ್ಗೆ ಜಾಸ್ತಿ ಹೋಗಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ಕೂಡ ಎಲ್ಲ ಶಾಪಿಂಗು ಮತ್ತು ನಮ್ಗೆ ಬಂದಿದ್ದ ಕೆಲಸ ಎಲ್ಲ ಮುಗೀತು. ಇದಾದಮೇಲೆ ಸರಿ ಆಯಿತು ಅಂತ ಹೇಳಿ ರಿಟರ್ನು ಸಬರ್ಬನ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿಂದ ಮತ್ತೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ಸ್ವಲ್ಪ ಹೊತ್ತಾಯಿತು, ಒಂದು ಹಾಫ್ ಆನ್ ಅವರ್ ಆಯಿತು. ಹಾಫ್ ಆನ್ ಅವರ್ ಆದಮೇಲೆ ಊಟ ಎಲ್ಲ ಮುಗಿಸಿ ಒಂದು ನಾವು ಬಸ್ ಸ್ಟಾಪಿಗೆ ಬರೋ ಅಷ್ಟರಲ್ಲಿ ಒಂದು 7:30 ಮೇಲೆ ಆಗೋಯಿತು. ಏನು ಮಾಡೋದಂತ ಗೊತ್ತಾಗಲಿಲ್ಲ. ಸೊ ಅಲ್ಲಂತೂ ಬಸ್ಸು ನೋಡೋಂಗೆ ಇಲ್ಲ, ತುಂಬ ಅಂದರೆ ತುಂಬಾ ರಶ್ ಇತ್ತು. ಏಕೆಂದರೆ ಅವತ್ತು ಈದ್ ಮಿಲಾದ್ ಬೇರೆ ಇತ್ತು, ಹಾಗೆ ಟೀಚರ್ಸ್ ಡೇ ಬೇರೆ ಇತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು. ಹೀಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.